ಸೊ ರೀಸೆಂಟ್ ವಿಡಿಯೋಗಳಿಗೆ ನಾನು ನಿಮಗೆ Meesho ಹೇಗೆ ಅರ್ನಿಂಗ್ ಮಾಡಬಹುದು ಎಂದು ಒಂದು ಬೇಸಿಕ್ ಕಾನ್ಸೆಪ್ಟ್ ಅನ್ನ ಹೇಳಿಕೊಟ್ಟಿದ್ದೇನೆ. ಸೊ ಅದರಿಂದ ಸಾಕಷ್ಟು ಜನರು ಅರ್ನಿಂಗ್ ಈಗ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಇವತ್ತು ನಿಮಗೆ ಒಂದು ಇಂತಹ ಐಡಿಯಾವನ್ನು ತಿಳಿಸಿಕೊಡುತ್ತೇನೆ. ನೀವು ಅದರಿಂದ ಇನ್ನೂ ಹೆಚ್ಚು ಕಸ್ಟಮರ್ ಅನ್ನ ಆಡ್ ಮಾಡಿ ನೀವು ಅದರಿಂದ ಕೂಡ ಇಲ್ಲಿ ಡಬಲ್ ಅಮೌಂಟ್ ಅರ್ನ್ ಮಾಡಬಹುದು. ರೀಸೆಂಟ್ ವಿಡಿಯೋ ಒಳಗೆ ನಾನು ಹೇಳಿದ್ದೆ, ನೀವು Meesho ಒಳಗೆ ಹೇಗೆ ಅರ್ನಿಂಗ್ ಮಾಡಬಹುದು ಅಂತ. ನೀವು ಇನ್ನೂವರೆಗೂ ಆ ವಿಡಿಯೋವನ್ನ ನೋಡಿಲ್ಲವೆಂದ್ರೆ ನೀವು ಈ ಥಂಬ್ನೇಲ್ ಮೇಲೆ ಕ್ಲಿಕ್ ಮಾಡಿ ಅದನ್ನ ನೋಡಬಹುದು. ಫ್ರೆಂಡ್ಸ್, ನಾನು ಆ ವಿಡಿಯೋದಲ್ಲಿ ಹೇಳಿದ್ದು ಏನೆಂದರೆ, ನೀವು ಈಸಿಲಿ ಒಂದು ಈಸಿ ಮೆಥಡ್ ಇಂದ Meesho ಒಳಗೆ ಅರ್ನಿಂಗ್ ಮಾಡಬಹುದು ಅಂತ. ನೀವು ಸಿಂಪ್ಲಿ ನಿಮ್ಮ ಮಾರ್ಜಿನ್ ಅನ್ನ ಸೆಟ್ ಮಾಡಿ ನೀವು ಆ ಪ್ರಾಡಕ್ಟ್ ಅನ್ನ ಆರ್ಡರ್ ಮಾಡಿ, ನಿಮ್ಮ ಆರ್ಡರ್ ರಿಸೀವ್ ಆದ ನಂತರ ನಿಮಗೆ ಅದು ಅಮೌಂಟ್ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತದೆ. ಆದ್ರೆ ನಾನು ಇದರ ಮೇಲೆ ಇನ್ನೊಂದು ಒಂದು ಅಲ್ಟರ್ನೇಟಿವ್ ಐಡಿಯಾ ನಿಮಗೆ ಹೇಳ್ಕೊಡುತ್ತೇನೆ. ಸೊ ನೀವು ಇದರಿಂದ ಇನ್ನೂ ಡಬಲ್ ಅರ್ನಿಂಗ್ ಮಾಡಬಹುದು. ಅದು ಹೇಗೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಸೊ ನೀವು ಇನ್ನೂವರೆಗೂ ನಮ್ಮ ಚಾನಲ್ಗೆ SUBSCRIBE ಮಾಡಲೇವೆಂದ್ರೆ ಈಗಲೇ SUBSCRIBE ಮಾಡಿಕೊಳ್ಳಿ. ನಾವು ಇದೇ ತರಹದ ಹೆಲ್ಪ್ಫುಲ್ ವಿಡಿಯೋ ಹಾಕ್ತಾ ಇರ್ತೇವೆ. ಸೊ ಈ ವಿಡಿಯೋ ನೋಡಿದ ನಂತರ ಸಾಕಷ್ಟು ಜನರು ಅವರು ಅರ್ನಿಂಗ್ ಮಾಡಿದ್ದಾರೆ. ಸೊ ಈಗ ನೀವು ನಿಮ್ಮ ಸೇಲ್ಸ್ ಅನ್ನ ಹೆಚ್ಚಿಗೆ ಇನ್ಕ್ರೀಸ್ ಹೇಗೆ ಮಾಡಬೇಕು ಅಂದ್ರೆ ನೀವು ಆಡ್ ಅನ್ನ ರನ್ ಮಾಡಬೇಕು. ಹೌದು, ಸೊ ಇದು ಕೇಳೋದಕ್ಕೆ ನಿಮಗೆ ಸ್ವಲ್ಪ ಟಫ್ ಅನ್ಸ್ತಾ ಇರಬಹುದು, ಆದ್ರೆ ಇದು ತುಂಬಾನೇ ಈಸಿ ಇದೆ. ನೀವು ಈಸಿಲಿ ನಿಮ್ಮ ಫೋನಿಂದಲೇ ನೀವು ಇದನ್ನ ಮಾಡಬಹುದು. ಅದು ಹೇಗೆಂದ್ರೆ, ನೀವು ಸಿಂಪ್ಲಿ ಇನ್ಸ್ಟಾ ಮೇಲೆ ಮತ್ತು ಫೇಸ್ಬುಕ್ ಮೇಲೆ ಮತ್ತು ಟೆಲಿಗ್ರಾಮ್ ಮೇಲೆ ಒಂದು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಬೇಕು. ಸೊ ನೀವು ಆ ಅಕೌಂಟ್ ಮೇಲೆ ಯಾವ ಯಾವ ಪ್ರಾಡಕ್ಟ್ ಅಂದ್ರೆ, ಇದು ಎಕ್ಸಾಂಪಲ್ ಸಲುವಾಗಿ ಈ ಒಂದು ಪ್ರಾಡಕ್ಟ್ ಇದೆ. ಸೊ ನೀವು ಇದನ್ನು ನಿಮ್ಮ ಟೆಲಿಗ್ರಾಮ್ ಒಳಗೆ ಮತ್ತು ಫೇಸ್ಬುಕ್ ಒಳಗೆ ಮತ್ತು ಇನ್ಸ್ಟಾ ಒಳಗೆ ಇದರ ಒಂದು ವಿಡಿಯೋ ಮಾಡಿ ಅದನ್ನು ನೀವು ಪೋಸ್ಟ್ ಮಾಡಬೇಕು. ಯಾರಿಗೆ ಈ ಪ್ರಾಡಕ್ಟ್ ಒಳಗೆ ಇಂಟ್ರೆಸ್ಟ್ ಇರುತ್ತದೆ ಅವರು ನಿಮಗೆ DM ಮಾಡಿ ಇದರ ಪ್ರೈಸ್ ಅನ್ನು ಕೇಳುತ್ತಾರೆ. ಸೊ ನೀವು ಅವಾಗ ಏನ್ ಮಾಡೋದು ಅಂದ್ರೆ, ಆ ಪ್ರಾಡಕ್ಟ್ ಅನ್ನ ಆರ್ಡರ್ ಮಾಡಬೇಕು. ಆದ್ರೆ ಅಲ್ಲಿ ಅಡ್ರೆಸ್ ನಿಮ್ಮ ಕಸ್ಟಮರ್ ಹಾಕಬೇಕು. ಅಂದ್ರೆ ಕಸ್ಟಮರ್ನ ಯಾವ ಅಡ್ರೆಸ್ ಇರುತ್ತದೆ ನೀವು ಅದೇ ಅಡ್ರೆಸ್ ಅನ್ನ ಇಲ್ಲಿ ಹಾಕಬೇಕು. ನಂತರ ಇದರ ಮೇಲೆ ನಿಮ್ಮ ಮಾರ್ಜಿನ್ ಅನ್ನ ಸೆಟ್ ಮಾಡಬೇಕು. ಅದು ಹೇಗೆ ಮಾಡಬೇಕೆಂದು ನಾನು ನಿಮಗೆ ಲಾಸ್ಟ್ ವಿಡಿಯೋ ಒಳಗೆ ತಿಳಿಸಿಕೊಟ್ಟಿದ್ದಲ್ಲ. ಸೊ ಅದೇ ರೀತಿ ನೀವು ಇಲ್ಲಿ ನಿಮ್ಮ ಮಾರ್ಜಿನ್ ಅನ್ನ ಸೆಟ್ ಮಾಡಿ ಅದನ್ನ ಆರ್ಡರ್ ಮಾಡಬೇಕು. ಸೊ ಡೆಲಿವರಿ ಬಾಯ್ ಸೀದಾ ನಿಮ್ಮ ಹತ್ತಿರ ಬಿಟ್ಟು ನಿಮ್ಮ ಕಸ್ಟಮರ್ ಹತ್ತಿರ ಹೋಗುತ್ತಾನೆ ಮತ್ತು ಅಲ್ಲಿ ಆ ಪ್ರಾಡಕ್ಟ್ ಅನ್ನ ಡೆಲಿವರ್ ಮಾಡಿದರೆ ನಿಮಗೆ ಮಾರ್ಜಿನ್ ಕ್ರೆಡಿಟ್ ಆಗುತ್ತದೆ. ಸೊ I hope friends, ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿರಬಹುದು. ಇಷ್ಟವಾಗಿದ್ದರೆ ಈ ವಿಡಿಯೋವನ್ನ ಒಂದು LIKE ಮಾಡಿಕೊಂಡು ನಮ್ಮ ಚಾನಲ್ಗೆ SUBSCRIBE ಮಾಡಿಕೊಳ್ಳಿ. ವಿಡಿಯೋವನ್ನ ನೋಡೋದಕ್ಕಾಗಿ ಧನ್ಯವಾದಗಳು. ಶುಭ ದಿನ.